ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ SumanTV Kannada. ನಾನು ಜಗದೀಶ್ ಹೊನಗೋಡು. ಅನ್ನರಾಮಯ್ಯ, ಸಿದ್ದರಾಮಯ್ಯ, ಪ್ರಸಿದ್ಧಿರಾಮಯ್ಯ, ಕ್ಷೀರರಾಮಯ್ಯ, ಹಾಗೇನೆ ಅಭಿವೃದ್ಧಿಯ ಹರಿಕಾರ, ಇದೆಲ್ಲವೂ ಕೂಡ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಈಗ ಇರುವಂತ ಹೊಸ ಹೆಸರುಗಳು. ಇದೆಲ್ಲದರಿಂದ ಸಿದ್ದರಾಮಯ್ಯ ಅವರು ಈಗ ಪ್ರಸಿದ್ಧಿಯನ್ನ ಪಡಿತಾ ಇದ್ದಾರೆ. ರಾಜ್ಯದ ಮುಖ್ಯಮಂತ್ರಿ ಈಗ ಪ್ರಸಿದ್ಧಿ ರಾಮಯ್ಯ ಆಗಿದ್ದಾರೆ. ಕಾರಣ ಏನು? ಇಡೀ ರಾಜ್ಯದ ಆಡಳಿತ ಅವಧಿಯಲ್ಲಿ, ಎಲ್ಲ ಮುಖ್ಯಮಂತ್ರಿಗಳ ಆಡಳಿತ ಅವಧಿಯಲ್ಲಿ ಸಿದ್ದರಾಮಯ್ಯ ಹೈಯೆಸ್ಟ್ ಈಗ ದಾಖಲೆಯನ್ನ ಮುರಿದು ಬಿಟ್ಟಿದ್ದಾರೆ. ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ನಾಯಕ, ಆ ದಾಖಲೆಯನ್ನ ಸಿದ್ದರಾಮಯ್ಯ ಅವರು ಉಡೀಸ್ ಮಾಡಿದ್ದಾರೆ. ದೇವರಾಜ್ ಅರಸು ಅವ್ರ ಬಗ್ಗೆ ನಿಮಗೆ ಒಂದೆರಡು ಮಾತಲ್ಲಿ ಹೇಳಲೇಬೇಕು. ಆ, ಬಡವರ ಬಂಧು ಅಂತಾನೆ ಪ್ರಸಿದ್ಧಿಯಾದವರು, ಹಳೆ ಮೈಸೂರು ಭಾಗದವರು. ಅವರು ಕೂಡ ಮೈಸೂರು ಭಾಗದಿಂದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸಿ ಅತ್ಯಂತ ಹೆಚ್ಚು ಅವಧಿಗೆ ನೇಮಕ ಆಗಿದ್ರು, ಅತ್ಯಂತ ಹೆಚ್ಚು ಆಡಳಿತವನ್ನು ನಡೆಸಿದ್ರು. ದೇವರಾಜ ಅರಸು ಅವರ ದಾಖಲೆಯನ್ನ, ಒಬ್ಬ ಹಿಂದುಳಿದ ವರ್ಗದ ನಾಯಕನ ದಾಖಲೆಯನ್ನ ಸ್ವತಃ ಇನ್ನೊಬ್ಬ ಹಿಂದುಳಿದ ವರ್ಗದ ನಾಯಕ ಮುರಿದು ಹಾಕಿದ್ದಾರೆ. ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನಗಳು ದೇವರಾಜ ಅರಸು ಅರಸು ಅವರು ಆಳ್ವಿಕೆಯನ್ನ ನಡೆಸಿದ್ದು. ಸರಿ, ಸುಮಾರು ಎಂಟು ವರ್ಷ ಅಂತಾನೆ ಇಟ್ಕೊಳ್ಳಿ. ಸಿದ್ದರಾಮಯ್ಯ ಅವರು ಈ ದಾಖಲೆಯನ್ನ ಈಗ ಮುರಿದಿದ್ದಾರೆ. ಯಾವಾಗ ಸಿದ್ದರಾಮಯ್ಯ ಅವರು ದಾಖಲೆ ಮುರಿದ್ರಲ್ಲ, ಇದು ಮುರು ದಾಖಲೆ ಮುರಿದಿದ್ದೇ ತಡ ಸಿದ್ದರಾಮಯ್ಯ ಅವರಿಗೆ ರಾಜ್ಯಾದ್ಯಂತ ಮಾತ್ರ ಅಲ್ಲದೆ ಇಡೀ ದೇಶಾದ್ಯಂತ ಒಂದು ರೀತಿಯಲ್ಲಿ ಖ್ಯಾತಿ ಸಿಗ್ತಾ ಇದೆ. ಪ್ರಸಿದ್ಧಿ ರಾಮಯ್ಯ ಅಂತಾನೆ ದೇಶಾದ್ಯಂತ ಅವರು ತಮ್ಮ ಪ್ರಸಿದ್ಧಿಯನ್ನ ಮತ್ತೊಂದಿಷ್ಟು ಹೆಚ್ಚು ಮಾಡ್ಕೊಂಡಿದ್ದಾರೆ. ಹಲವಾರು ಭಾಗ್ಯಗಳನ್ನು ಕೊಟ್ಟಿದ್ದಾರೆ. ಹಿಂದೆ ಕ್ಷೀರಭಾಗ್ಯವನ್ನ ಕೊಟ್ಟಿದ್ರು. ಈ ಒಂದೊತ್ತಿನ ಊಟಕ್ಕೆ ಊಟ ಇಲ್ದಿರೋಗೋಸ್ಕರ ಸ್ವತಃ ಸಿದ್ದರಾಮಯ್ಯ ಅವರು ಅದನ್ನ ಕೆಲವು ಕಡೆ ಹೇಳ್ಕೊಂಡಿದ್ದಾರೆ. ನಾನು ಕೂಡ ಚಿಕ್ಕವನಾಗಿದ್ದಾಗ ನನಗೆ ಊಟ ಇರ್ತಿರ್ಲಿಲ್ಲ, ಹಸಿವಾಗ್ತಾ ಇತ್ತು, ಶಾಲೆಗೆ ಹೋದಾಗ ಊಟ ಸಿಗ್ತಿರ್ಲಿಲ್ಲ. ಹಂಗಾಗಿ ಈ ರಾಜ್ಯದಲ್ಲಿ ಯಾರೂ ಕೂಡ ಹಸಿವಿನಿಂದ ಬಳಲಬಾರದು ಅನ್ನುವ ಒಂದೇ ಒಂದು ಉದ್ದೇಶವನ್ನು ಇಟ್ಕೊಂಡು ಇಂದಿರಾ ಕ್ಯಾಂಟೀನ್ ಯೋಜನೆಯನ್ನ ಜಾರಿಗೆ ತಂದೆ ಅಂತ ಹೇಳ್ತಾರೆ. ಆ ಇಂದಿರಾ ಕ್ಯಾಂಟೀನ್ ಬಹಳ ಪ್ರಸಿದ್ಧಿಯನ್ನ ಪಡೆಯುತ್ತೆ. ಇವರ ಮೊದಲ ಅವಧಿಯಲ್ಲಿ ಇಂದಿರಾ ಕ್ಯಾಂಟೀನ್ಗಳು ಬೆಂಗಳೂರಿನಾದ್ಯಂತ ಮತ್ತೆ ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಇಂದಿರಾ ಕ್ಯಾಂಟೀನ್ಗಳು ವಿಸ್ತರಣೆ ಆಗಿವೆ. ಸೊ ಈಗ ಈ ಬಾರಿ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಐದು ಭಾಗ್ಯಗಳನ್ನ ಕೊಡ್ತಾರೆ. ಗ್ಯಾರಂಟಿಗಳು, ಐದು ಗ್ಯಾರಂಟಿಗಳು ಯಾವುವು ಅಂತ ನಿಮ್ಗೇನು ಹೇಳಬೇಕಾಗಿಲ್ಲ, ಪ್ರತಿಯೊಬ್ಬರಿಗೂ ಗೊತ್ತು. ಈ ಗಂಡಸರ್ಕಿನ ಹೆಚ್ಚಾಗಿ ನಮ್ಮ ಮಹಿಳೆಯರು, ಅಂದ್ರೆ ರಾಜ್ಯದ ಮಹಿಳೆಯರಿಗೆ ಸಿದ್ದರಾಮಯ್ಯ ಅವರ ಭಾಗ್ಯಗಳು ಬಹಳ ಚೆನ್ನಾಗಿ ಗೊತ್ತಿದೆ. ಸೊ ಅದರ ಉಪಯೋಗವನ್ನು ಕೂಡ ಬಹಳಷ್ಟು ಜನ ಪಡಿತಾ ಇದ್ದಾರೆ. ಈಗ ಫ್ರೀ ಬಸ್ ಇರ್ಬೋದು, ಅಥವಾ ವಿದ್ಯುತ್ ಇರ್ಬೋದು, ಆ ಯುವ ನಿಧಿ ಇರ್ಬೋದು, ಈ ರೀತಿಯ ಎಲ್ಲ ಭಾಗ್ಯಗಳು ಕೂಡ ಜನರಿಗೆ ಸಿಗ್ತಾ ಇದೆ. ಅಕ್ಕಿ ಅಕ್ಕಿ ಭಾಗ್ಯ, ಅನ್ನ ಭಾಗ್ಯ ಇರ್ಬೋದು, ಇವೆಲ್ಲವೂ ಕೂಡ ಜನರಿಗೆ ಸಿಗ್ತಾ ಇದೆ. ಇದೆಲ್ಲ ಒಂದ್ ಕಡೆ, ಇದು ಸಿದ್ದರಾಮಯ್ಯ ಅವರ ಖ್ಯಾತಿ ಪ್ರಸಿದ್ಧಿ.
ಆದರೆ ಈ ಸಂದರ್ಭದಲ್ಲಿ ಒಂದು ಪ್ರಶ್ನೆ ಹುಟ್ಕೊಂಡಿದೆ. ಮುಖ್ಯಮಂತ್ರಿ ಅವರು ಬದಲಾಗಬೇಕು ಅನ್ನುವ ಏನು ಕೂಗಿತ್ತಲ್ಲ, ಈ ಕೂಗಿನ ನಡುವೆ ಎರಡೂವರೆ ವರ್ಷ ಈಗಾಗಲೇ ಕಳೆದೋಗಿದೆ. ಅತಿ ಹೆಚ್ಚು ಅವಧಿಗೆ ಆಡಳಿತ ನಡೆಸುವಂತ ಮುಖ್ಯಮಂತ್ರಿಗಳು ಕೂಡ ರಾಜ್ಯದ ಇತಿಹಾಸದಲ್ಲಿ ಈ ಪುಟ ದಾಖಲಾಗಿದೆ. ಇತಿಹಾಸದಲ್ಲಿ ಸಿದ್ದರಾಮಯ್ಯ ಅವರು ಸೇರ್ಪಡೆ ಆಗಿದ್ದಾರೆ. ಇನ್ಯಾರಾದ್ರೂ ಬರಬೇಕು ಅಂದ್ರೆ ಬಹುಶಃ ಸದ್ಯಕ್ಕಂತೂ ಅದು ಅಸಾಧ್ಯವಾದ ಪರಿಸ್ಥಿತಿ ನಿಮ್ಗೆ ಗೊತ್ತಾ ಇದೆ. ಯಾಕೆಂದ್ರೆ ಎಂಬತ್ತರ ದಶಕದ ದಾಖಲೆಯನ್ನು ಸಿದ್ದರಾಮಯ್ಯ ಅವರು ಈಗ ಮುರಿದು ಹಾಕಿದ್ದಾರೆ ಸುಮಾರು ಐವತ್ತು ವರ್ಷಗಳ ನಂತರ. ಈಗ ನಲವತ್ತೈದು ಐವತ್ತು ವರ್ಷ ಆಯ್ತು ಸರಿಸುಮಾರು. ಮತ್ತೆ ಅಗೈನ್ ಎಂಟು ವರ್ಷ ಎಂಟು ವರ್ಷ ದಾಖಲೆಯನ್ನು ಮುರಿಬೇಕಾಗಿದೆ ಈಗ ಯಾರಾದರೂ ಬರಬೇಕು ಅಂತಂದ್ರೆ. ಮತ್ತೆ ಅಂದ್ರೆ ಒಂದು ಅವಧಿಗೆ ಮುಖ್ಯಮಂತ್ರಿ ಸಂಪೂರ್ಣ ಅವಧಿ ಆದ್ರೆ ಸಾಲದಿಲ್ಲ, ಎರಡನೇ ಅವಧಿಯಲ್ಲೂ ಕೂಡ ಸುಮಾರು ಎರಡು ಮೂರು ವರ್ಷ ಮುಖ್ಯಮಂತ್ರಿ ಆದ್ರೆ ಮಾತ್ರ ಮುರಿಯೋದಕ್ಕೆ ಸಾಧ್ಯ. ಆದ್ರೆ ಸಿದ್ದರಾಮಯ್ಯ ಅವರ ಖ್ಯಾತಿ ಹೆಂಗಿದೆ ಅಂತಂದ್ರೆ ಇನ್ನೂ ಕೂಡ ಮುಖ್ಯಮಂತ್ರಿಯಾಗಿ ಮುಂದುವರೆದಿದ್ದಾರೆ. ಎರಡು ವರ್ಷ ಒಂದೂವರೆ ವರ್ಷಕ್ಕೆ ಏನು ಬಿಟ್ಟುಕೊಡ್ತಾರೆ ಅಂತ ಇತ್ತಲ್ಲ, ಅದು ಇಲ್ಲಿವರೆಗೂ ಸಾಧ್ಯ ಆಗಿಲ್ಲ. ಇದೆಲ್ಲದರ ನಡುವೆ ಹೈಕಮಾಂಡ್ ಒಂದು ಬಿಗ್ ಶಾಕ್ ಅನ್ನು ನೀಡಿದೆ. ಸಿದ್ದರಾಮಯ್ಯ ಅವರ ಪ್ರಸಿದ್ಧಿಯನ್ನು ಪರಿಗಣಿಸಿದೆ. ಇನ್ನೊಂದ್ ಕಡೆ ಡಿ ಕೆ ಶಿವಕುಮಾರ್ ಅವರಿಗೆ ಏನು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಕೂಗು ಎತ್ತಿತ್ತಲ್ಲ, ಇದಕ್ಕೆ ಎಳ್ಳು ನೀರು ಬಿದ್ದಂಗೆ ಕಾಣ್ತಾ ಇದೆ, ತಣ್ಣೀರ್ ಎರಚ್ದಂಗೆ ಕಾಣ್ತಾ ಇದೆ. ನಿನ್ನೆ ಹೈಕಮಾಂಡ್ ಒಂದು ಘೋಷಣೆಯನ್ನು ಮಾಡುತ್ತೆ, ಹೈಕಮಾಂಡ್ ಒಂದು ತಂಡವನ್ನ ರೂಪಿಸುತ್ತೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಚುನಾವಣೆ ನಡೆಯುತ್ತೆ. ಮುಂಬರೋ ದಿನಗಳಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಚುನಾವಣೆ ಬರುತ್ತೆ. ಅದರಲ್ಲಿ ಮುಖ್ಯವಾಗಿ ಅಸ್ಸಾಂ ರಾಜ್ಯ, ಈಶಾನ್ಯ ರಾಜ್ಯ ಅಂತಾನೆ ನಾವು ಏನು ಪರಿಗಣಿಸ್ತೀವಿ, ಈಶಾನ್ಯ ರಾಜ್ಯದ ಪಟ್ಟಿಯಲ್ಲಿ ಈ ಅಸ್ಸಾಂ ರಾಜ್ಯ ಬರುತ್ತೆ. ಅಸ್ಸಾಂನಲ್ಲಿ ಇದೇ ಏಪ್ರಿಲ್ನಲ್ಲಿ ಚುನಾವಣೆ ಘೋಷಣೆ ಆಗುತ್ತೆ. ಯಾಕಂದ್ರೆ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಅಲ್ಲಿ ಚುನಾವಣೆ ಬರೋದಕ್ಕೆ ಬಾಕಿ ಇದೆ. ಈ ರಾಜ್ಯದ ಉಸ್ತುವಾರಿಯಾಗಿ, ಈ ರಾಜ್ಯದ ವೀಕ್ಷಕರಾಗಿ ಮಾನ್ಯ D C M D K ಶಿವಕುಮಾರನ್ನ ನೇಮಕ ಮಾಡಿದ್ದಾರೆ. ನಿಜಕ್ಕೂ ಇದೊಂದು big shock D K Shivakumar ಅವರಿಗೆ. ಮುಖ್ಯಮಂತ್ರಿ ಆಗೇ ಬಿಡ್ತೀನಿ ಅನ್ನೋ ಒಂದು ಭರವಸೆಯಲ್ಲಿ ಇದ್ರು. ಆಪ್ತ ಶಾಸಕರು ಕೂಡ ಒಂದಿಷ್ಟು ಹೇಳಿಕೆಗಳನ್ನು ಕೊಡ್ತಾನೆ ಇದ್ರು ಕೊಡ್ತಾನೆ ಇದ್ರು ಕೊಡ್ತಾನೆ ಇದ್ರು. ಡೆಲ್ಲಿಗೆ ಹೋಗಿ ಬಂದಿದ್ದು ಹೋಗಿ ಬಂದಿದ್ದು ಮತ್ತೆ ಅಗೈನ್ ಅವ್ರ ಬೇಡಿಕೆ ಮುಂದುವರೆದೇ ಇತ್ತು. ಇಕ್ಬಾಲ್ ಹುಸೇನ್ ರಾಮನಗರ ಶಾಸಕರು, ಪ್ರಥಮ ಬಾರಿಗೆ ಶಾಸಕರಾದಂಥವ್ರು ಒಂದು ಹೇಳಿಕೆ ನೀಡಿದ್ರು ಕಳೆದ ಮೂರ್ನಾಲ್ಕು ದಿನದ ಹಿಂದಿನ ಅಥವಾ ಒಂದು ವಾರದ ಹಿಂದಿನ ಹೇಳಿಕೆ ಇದು. ಜನವರಿ ಆರು ಅಥವಾ ಒಂಬತ್ತಕ್ಕೆ ಡಿ ಕೆ ಶಿವಕುಮಾರ್ ಅವರ ಪಟ್ಟಾಭಿಷೇಕ ಶತಸಿದ್ಧ ಅಂತ ಹೇಳ್ತಾರೆ ಇಕ್ಬಾಲ್ ಹುಸೇನ್. ಜನವರಿ ಆರು ಈಗಾಗಲೇ ಕಳೆದೋಯ್ತು, ಇವತ್ತು ಒಂಬತ್ತು, ಇವತ್ತಿಗೂ ಕೂಡ ಪಟ್ಟಾಭಿಷೇಕ ಇಲ್ಲ. ಅಂದ್ರೆ ನೀವು ಯಾವ ಬೇಸ್ ಮೇಲೆ ಹೇಳ್ತೀರಿ ಈ ಮಾತನ್ನ ಅಂತ ಕೇಳ್ತಾರೆ ಮಾಧ್ಯಮದವರು ಅವರಿಗೆ. ಅವ್ರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನಾನು ಕೆಲವು ಜ್ಯೋತಿಷಿಗಳ ಮಾಹಿತಿಯನ್ನ ಪಡೆದಿದ್ದೀನಿ ಅಥವಾ ಜ್ಯೋತಿಷಿಗಳಿಂದ ಒಂದಿಷ್ಟು ಮಾಹಿತಿಯನ್ನು ತರಿಸ್ಕೊಂಡಿದ್ದೀನಿ ಅಥವಾ ಕೇಳಿದ್ದೀನಿ, ಹಾಗಾಗಿ ಅವರ ಗುರುಬಲದ ಆಧಾರದ ಮೇಲೆ ಡಿ ಸಿ ಎಂ ಅವರು ಸಿ ಎಂ ಆಗಿ ಪಟ್ಟಾಭಿಷೇಕವನ್ನ ಹೊಂದುತ್ತಾರೆ ಅನ್ನೋದು ಅವರ ಊಹೆ. ಈ ಊಹೆಗೀಗ ಸದ್ಯಕ್ಕೆ ಮಾನ್ಯತೆ ಇದ್ದಂಗೆ ಕಾಣ್ತಾ ಇಲ್ಲ. ಒಂದ್ ಕಡೆ ಸಂಕ್ರಾಂತಿಗಾದ್ರೂ ಮುಖ್ಯಮಂತ್ರಿ ಸ್ಥಾನ ಬದಲಾಗುತ್ತಾ ಅನ್ನೋ ಒಂದಿಷ್ಟು ನಾಯಕರ ಲೆಕ್ಕಾಚಾರ ಇತ್ತು. ಅದರಲ್ಲಿ ಕುಣಿಗಲ್ ರಂಗನಾಥ್ ಅವರು, ಕುದ್ಲೂರು ಉದಯ್ ಅವರು, ಆ ಮತ್ತೆ ಡಿ ಕೆ she Shivakumar ಬಣದ ಆಪ್ತರು ಯಾರ್ಯಾರಿದಾರಲ್ಲ, ಚಿತ್ರದುರ್ಗ ಆ ಶಾಸಕರು, ಹಾಗೇನೆ ಒಂದಿಷ್ಟು ಅವರ ಆಪ್ತ ಬಳಗ, ಇದನ್ನೆಲ್ಲದನ್ನು ಕೂಡ ನಿರೀಕ್ಷೆಯಲ್ಲಿ ಇಟ್ಕೊಂಡಿತ್ತು. ಸೊ ಈಗ ಪರಿಸ್ಥಿತಿಯನ್ನ ನೋಡಿದ್ರೆ ಅಂತ ಯಾವುದೇ ಬದಲಾವಣೆ ಆಗುವ ಸಾಧ್ಯತೆ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಜೆಟ್ಗೆ ಬೇಕಾದ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಈ ಮಾರ್ಚ್ ಒಳಗಡೆ ಅವರು ತಮ್ಮ ಅತಿ ಸುದೀರ್ಘ ಅವಧಿಯಲ್ಲಿ ಹದಿನೇಳು ಬಜೆಟ್ ಅನ್ನ ಮಂಡಿಸಿದಂತ ಖ್ಯಾತಿ ಕೂಡ ಅವರಿಗೇನೆ ಸಿಗುತ್ತೆ. ಈ ಬಾರಿ ಅವರು ಬಜೆಟ್ ಅನ್ನ ಮಂಡ ಮಂಡನೆ ಮಾಡಿದ್ರೆ ಇದು ಅವರ ಹದಿನೇಳನೇ ಬಜೆಟ್. ಒಂದ್ ಕಡೆ ಅತಿ ದೀರ್ಘಾವಧಿಯ ಮುಖ್ಯಮಂತ್ರಿ, ಇನ್ನೊಂದ್ ಕಡೆ ಹದಿನೇಳನೇ ಬಜೆಟ್, ಇನ್ನೊಂದ್ ಕಡೆ ರಾಜ್ಯಾದ್ಯಂತ ಮಾತ್ರವಲ್ಲದೆ ಕೇಂದ್ರದವರೆಗೂ ಕೂಡ ಅವರ ಪ್ರಸಿದ್ಧಿ, ಅವರ ಭಾಗ್ಯ ಇವೆಲ್ಲವೂ ಕೂಡ ಜಗಜ್ಜಾಹೀರಾಗಿದೆ. ಸಿದ್ದರಾಮಯ್ಯ ಅವರಿಗೆ ಆ ರೀತಿ ಖ್ಯಾತಿ ಸಿಗ್ತಕ್ಕಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನ D D C M D K Shivakumar ಅವರನ್ನ ಮುಖ್ಯಮಂತ್ರಿಯಾಗಿ ನೇಮಕ ಮಾಡೋದು ಬೇಡ ಅನ್ನುವ ತೀರ್ಮಾನಕ್ಕೆ ಹೈಕಮಾಂಡ್ ಬಂದಿದೆಯಂತೆ. ಹಾಗಾಗಿನೇ ಅವರ ಅವರನ್ನ ಒಂದ್ ಕಡೆ ಅಸ್ಸಾಂ ರಾಜ್ಯದ ಕಡೆ ತಳ್ಳಿಬಿಟ್ರೆ, ಅಸ್ಸಾಂ ರಾಜ್ಯದ ವೀಕ್ಷಕರಾಗಿ ಅವರನ್ನ ಹಾಕ್ಬಿಟ್ರೆ ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯ ಅವರ ದಾರಿ ಒಂದ್ ಹಂತಕ್ಕೆ ಸುಮ ಸುಗಮ ಆಗಿದ್ದಂತೂ ಸುಳ್ಳು ಅಂತ ಅನ್ನಿಸ್ತಾ ಇಲ್ಲ. ಯಾಕೆಂದ್ರೆ ಒಂದು ಜವಾಬ್ದಾರಿ ಕೊಟ್ಟ ಮೇಲೆ ಮನುಷ್ಯ ಆ ಜವಾಬ್ದಾರಿಯನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿಭಾಯಿಸಬೇಕಾಗುತ್ತೆ. ಡಿ ಕೆ ಶಿವಕುಮಾರ್ ಇಂಥ ಅಚ್ಚುಕಟ್ಟಿನ ಕೆಲಸದಲ್ಲಿ ಚಾಣಾಕ್ಷತೆಯನ್ನು ಪಡೆದಿದ್ದಾರೆ, ಅದರಲ್ಲೇ ಎರಡು ಮಾತಿಲ್ಲ. ಯಾಕೆಂದ್ರೆ ಚುನಾವಣೆಗಳನ್ನ ಎದುರಿಸೋದಕ್ಕೆ ಅಥವಾ ಚುನಾವಣೆಯನ್ನ ಮಾಡೋದಕ್ಕೆ ಚಾಣಾಕ್ಷ ಅಂದ್ರೆ ಅದು ಕರ್ನಾಟಕದ ಮಟ್ಟಿಗೆ ಡಿ ಕೆ ಶಿವಕುಮಾರ್ ಅವರೇ. ಯಾವ ಪಕ್ಷದಲ್ಲೂ ಕೂಡ ಅಂತ ನಾಯಕ ಸಿಗ್ತಾ ಇಲ್ಲ. ಕೇಂದ್ರದಲ್ಲಿ ನಮ್ಗೆ ಹೆಂಗ ಅಮಿತ್ ಶಾ ಅವ್ರನ್ನ ಚುನಾವಣಾ ಚಾಣಕ್ಯ, ಚುನಾವಣಾ ಚಾಣಾಕ್ಷ ಅಂತ ಕರಿತೀವಲ್ಲ, ಕರ್ನಾಟಕದ ಮಟ್ಟಿಗೆ ಹಾಗೇನಾದ್ರು ಕರೆಯೋದಾದ್ರೆ ನಾವು ಡಿ ಕೆ ಶಿವಕುಮಾರ್ ಅವ್ರನ್ನೇ ಪಡಿಬೇಕು. ಅದು ಹಣ ಹಾಕಿರ್ಬೋದು, ಹಣ ಚೆಲ್ಲಿರ್ಬೋದು, ಮತ್ತೊಂದಿರ್ಬೋದು, ಚಾಣಾಕ್ಷತೆಯನ್ನ ಹೆಂಗ್ ಮಾಡಬೇಕು ಅನ್ನೋದು ಬಹಳ ಚೆನ್ನಾಗಿ ಗೊತ್ತು. ಈ ಬಾರಿ ನೂರ ಮೂವತ್ತೊಂಬತ್ತು ಸೀಟ್ ಬರೋದ್ರ ಹಿಂದೆನೂ ಕೂಡ ಡಿ ಕೆ ಶಿವಕುಮಾರ್ ಅವರ ಶಕ್ತಿ ಇದೆ, ಅದಿಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಕೇಂದ್ರ ನಾಯಕರಿಗೆ ಯಾಕೋ ಈಗ ಸದ್ಯಕ್ಕೆ ಅಧಿಕಾರ ಹಸ್ತಾಂತರ ಮಾಡೋದು ಬೇಡ ಅಂತ ಅನ್ಕೊಂಡಿದಾರಂತೆ. ಕಾರಣ ಅಂತಂದ್ರೆ ಸಿದ್ದರಾಮಯ್ಯ ಅವರಿಗೆ ಇರುವಂತ ಪ್ರಸಿದ್ಧಿಯನ್ನ ಅಥವಾ ಇರುವಂತ ಏಕೈಕ ರಾಜ್ಯವನ್ನ ಕಳ್ಕೊಂಡ್ಬಿಟ್ರೆ ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಶಕ್ತಿ ಮತ್ತೆ ಕುಂದಿದಂಗಾಗುತ್ತೆ. ಹಾಗಾಗಿ ಅವರನ್ನ ಅಸ್ಸಾಂ ರಾಜ್ಯಕ್ಕೆ ವೀಕ್ಷಕರಾಗಿ ಹಾಕಿದ್ದಾರೆ ಅನ್ನೋದು ಮಾಹಿತಿ. ಇಲ್ಲಿ ಹಾಕಿದ್ದೇನೋ ಸರಿ, ಅಸ್ಸಾಂ ರಾಜ್ಯಕ್ಕೆ ಚುನಾವಣಾ ವೀಕ್ಷಕರು ಒಳ್ಳೆ ಚಾಣಾಕ್ಷ ಇರೋರು ಬೇಕು, ಈ ತರ ಗಿಮಿಕ್ ಮಾಡೋರು ಬೇಕು, ರಾಜಕಾರಣದಲ್ಲಿ ಅದೆಲ್ಲ ನಡೆಯುತ್ತೆ. ಯಾಕೆಂದ್ರೆ ಯಾವ್ದಾದ್ರು ಒಂದು ಪ್ರೊಫೆಷನ್ ಅಂತ ತಗೊಂಡ್ರೆ ಅತ್ಯಂತ ಕಷ್ಟಕರ ಪ್ರೊಫೆಷನ್ ಅಂತಂದ್ರೆ ಇದು ಯಾವುದು ಅಂತಂದ್ರೆ ರಾಜಕಾರಣ ಅಂತಾನೆ ಹೇಳ್ಬೇಕಾಗತ್ತೆ. ಈಗ ನಮ್ಮ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಹೇಳ್ತಾ ಇದ್ರು, ನಾನು ಯಾರೋ ಒಬ್ಬ ಕಳ್ಳ ಅಂತ ನಂಗೆ ಗೊತ್ತು, ಆ ಕಳ್ಳನ್ನೂ ಕೂಡ ನಾನು ಮಾತಾಡಿಸ್ಬೇಕು ಅಂತ ಹೇಳ್ತಾ ಇದ್ರು ಚೋ ಕೋಟಾ ಶ್ರೀನಿವಾಸ್ ಪೂಜಾರಿ. ಯಾಕಪ್ಪ ಅಂತಂದ್ರೆ ಕಳ್ಳಂಗೂ ಕೂಡ ಒಂದು ಓಟ್ ಇದೆ, ನೀವೆಲ್ಲ ಅವ್ರನ್ನ ಮಾತಾಡಿಸದೆ ಬಿಟ್ಬಿಡ್ಬೋದು, ಆದ್ರೆ ನಾನು ಮಾತಾಡಿಸ್ಬೇಕು ಅಂತ ಹೇಳ್ತಾ ಇದ್ರು. ಸೊ ಇಲ್ಲಿ ಓಟ್ ಕೊನೆಗೆ ಪರಿಗಣನೆ ಆಗೋದು, ನೀವು ಒತ್ತಿರಲ್ಲ ಕುಂಡಿ, ಸೊ ಅದು ಮುಖ್ಯ. ಹಂಗಾಗಿ ಆ ಚಾಣಾಕ್ಷತೆ ಇರೋರು, ಈ ಒತ್ಸುವಂತ ಚಾಣಾಕ್ಷತೆ ಇರೋರು ಯಾರು ಅಂತಂದ್ರೆ ಅದು ಡಿ ಕೆ ಶಿವಕುಮಾರ್. ಹಾಗಾಗಿ ಅಸ್ಸಾಂಗೆ ಹಾಕಿದೀವಿ ಅನ್ನೋದು ಕೇಂದ್ರದ ಒಂದು ಸ್ಪಷ್ಟನೆ. ಸೊ ಅದೇನೇ ಇರಲಿ, ಇವರಿಗೆ ವೀಕ್ಷಕರ ಹಾಕ್ಲಿ, ಕೇಂದ್ರದಲ್ಲಿ ಏನೇನೇ ಸ್ಥಾನ ಕೊಡ್ಲಿ, ಅದು ಮುಖ್ಯ ಆಗಲ್ಲ ಸದ್ಯಕ್ಕೀಗ ಡಿ ಕೆ ಶಿವಕುಮಾರ್ ಅವರಿಗೆ. ಅವರಿಗೆ ಸದ್ಯಕ್ಕಿರೋದು ಒಂದೇ ಒಂದು ಸ್ಥಾನದ ಮೇಲೆ ಕಣ್ಣು, ಬೇರೆ ಏನ್ ಕೊಟ್ಟರು ಅವರಿಗೆ ಅದೇನು ಮುಖ್ಯ ಅಲ್ಲ, ಸಿ ಎಂ ಸ್ಥಾನದ ಮೇಲೆ ಇರುವ ಕಣ್ಣು. ಸೊ ಸದ್ಯ ಈಗ ಆ ಆಸೆಗೆ ಹೈಕಮಾಂಡ್ ತಣ್ಣೀರೆಚ್ಚಂಗೆ ಕಾಣ್ತಾ ಇದೆ. ಆದ್ರೆ ಇವರು ಸಿಟ್ಟನ್ನು ಕೂಡ ಹೊರಹಾಕಿದಾರಂತೆ ತಮ್ಮ ಆಪ್ತ ಬಣದ ನಾಯಕರಲ್ಲಿ. ಕಾರಣ ಏನು ಅಂತಂದ್ರೆ, ಈ ಹೈಕಮಾಂಡ್ ವೀಕ್ಷಕರಾಗಿ ಮಾಡಿದ್ದೇನೋ ಸರಿ, ಆದರೆ ಮಾಡುವ ನಡುವೆ ನನ್ನನ್ನೊಂದು ಮಾತು ಕೇಳಬೇಕಲ್ಲ, ನೀವು ಹೋಗ್ತಿರೋ ಏನ್ ಕತೆ, ನಿಮ್ದು ಏನಿದೆ ಅಂತ, ಅದನ್ನೂ ಕೂಡ ಕೇಳಿಲ್ಲ ಅನ್ನೋದು ಡಿ ಕೆ ಶಿವಕುಮಾರ್ ಅವರಿಗೆ ಇರುವಂತ ಬೇಸರ. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಇಂಥದ್ದೇ ಮತ್ತಷ್ಟು ಕಂಟೆಂಟ್ಗಾಗಿ ನೋಡ್ತಾ ಇರಿ SumanTV Kannada. ಹಾಗೇನೇ ನೀವೇನಾದ್ರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತೆ ಲೈಕ್ ಮಾಡಿ. Thank you.